ರೆಡ್ಡಿಯವರು ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ಉಡುಪಿ ಉಡುಪಿಯಿಂದ ಬರ್ತಾರೆ. ಉಡುಪಿಯಲ್ಲಿ ಅರ್ಧ ಗಂಟೆ ಭಾಷಣ ಮಾಡಿ ಕುಂದಾಪುರದ ಶಾಸ್ತ್ರಿ ಸರ್ಕಲ್ನಲ್ಲಿ ಅಲ್ಲಿ ಅರ್ಧ ಗಂಟೆ ಭಾಷಣ ಮಾಡಿ ಮತ್ತು ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಊಟದ ವ್ಯವಸ್ಥೆ ನಾವು ಮಾಡಿದ್ದೇವೆ. ಮತ್ತು ಅಲ್ಲಿ ಅಲ್ಲಿಂದ ಅವರು ತ್ರಾಸಿ ಹೋಗ್ತಾರೆ. ತ್ರಾಸಿ ಟು ಬೈಂದೂರು, ಬೈಂದೂರು ಟು ಭಟ್ಕಳ, ಭಟ್ಕಳ ಕುಮಟಾ, ಹೊನ್ನಾವರ, ಕಾರವಾರ, ಇಷ್ಟೆಲ್ಲ ಮುಟ್ತಾರೆ.
ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ರವಿಕೃಷ್ಣ ರೆಡ್ಡಿಯವರು ಬೆಂಗಳೂರಿಂದ ಈ ಕಾರ್ಯಕ್ರಮ ಹೊರಟು ಮೂವತ್ತು ಒಂದು ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಹಾಗೂ ನಮ್ಮ ಬೈಕ್ ಜಾಥಿನ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯ ಒಂದು ಪ್ರಚಾರ ಕಾರ್ಯಕ್ರಮವಾಗಿದ್ದು, ಎಲ್ಲ ಜಿಲ್ಲೆಗಳಲ್ಲಿಯೂ ಸಾಕಷ್ಟು ಕಾರ್ಯಕ್ರಮವನ್ನು ಒಂದು ಅಲ್ಲಲ್ಲಿ ಒಂದೊಂದು ಉಡುಪಿ ಜಿಲ್ಲೆ, ಕುಂದಾಪುರ, ಹಾಗೆ ಬೈಂದೂರು, ಕಾರವಾರ, ಸಿರ್ಸಿ ಈ ಕಡೆಯನ್ನು ಕಾರ್ಯಕ್ರಮ ಮಾಡಿಕೊಂಡು ಮತ್ತು ಪುನಃ ಬೆಂಗಳೂರಿಗೆ ತಲುಪಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ.